ಅದೇ ಹೇಳೋದಲ್ಲ ಈ ಸೋಕ್ನಿಂದ ಬಂದಂತ ಬಂದು ಈ ರೀತಿ ಮಾಡೋದು ಅವ್ರಿಗೆ ಸೋಬೇ ತರೋದಿಲ್ಲ ಅವ್ರಿಗೆ ಅಷ್ಟೊಂದು ಧೈರ್ಯ ಇದ್ರೆ ಎದುರುಗಡೆ ಬಂದು ನಿಂತ್ಕೊಂಡು ಮಾಡ್ಬೋದಾಗಿತ್ತಲ್ಲ ಅವರು ಹೋಗ್ರಿ ಇಂತ ಕಪ್ಪು ಬಾ ಊಟ ಇಂಥ ಕಪ್ಪು ಬಾ ಊಟ ಇಂತ ಇದು ಸಿಎಂ ಅವ್ರು ಎಷ್ಟು ನೋಡಿದಾರೆ ನಾವ್ ಎಷ್ಟು ನೋಡಿದಿವಿ ಜನರಿಗೆ ಗೊತ್ತಿದೆ ಯಾವ ಸೋಗುನು ಇಲ್ಲ ಏನಿಲ್ಲ ಯಾರು ಬೆಲೆ ಏರಿಕೆ ಯಾರಿಂದ ತತ್ತರಿಸಿದ್ದಾರೆ ಜನರಿಗೆಲ್ಲ ನಾಟಕಿದೆ ಆದರೆ ಇಂಥ ಒಂದು ಸಭೆ ಸಮಾರಂಭದಲ್ಲಿ ಬಂದು ಈ ರೀತಿ ಮಾಡೋದರಿಂದ ಏನು ಉಪಯೋಗ ಆಗೋದಿಲ್ಲ ಮನೋಭಾವನ್ನ ತೋರಿಸಿ ಬ್ಯಾನರ್ ಹರಿದ್ರು ಕೂಡ ಜನರ ಮನಸ್ಸಿನಲ್ಲಿ ಗ್ರಹಲಕ್ಷ್ಮಿ ಅಚ್ಚರಿಯೇ ಉಳಿದಾರೆ ಮಾಡಿದ್ದಾರೆ ಯಾಕಂದ್ರೆ ಅವ್ರಿಗೆಷ್ಟು ಎಷ್ಟು ಕಾರ್ಯಕರ್ತರಿದಾರೋ ಅಷ್ಟೇ ಕಾರ್ಯಕರ್ತರು ಪಡೆ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ಅಭಿಮಾನಿಗಳಿಗೆ ಎಲ್ಲರಿಗೂ ಇದ್ದೇ ಇದೆ ಶಾಂತಿಯುತವಾಗಿ ನಡೀತಾ ಇರುವಂತ ಕಾರ್ಯಕ್ರಮ ಈ ರೀತಿ ಬಂದು ಅವ್ರು ಮಾಡಿದಾರ ಯಾಕೆ ನಾಳೆ ನಮ್ಮ ಕಾರ್ಯಕರ್ತರು ಅವ್ರ ಕಾರ್ಯಕ್ರಮಕ್ಕೆ ಇನ್ನೂ ಕ್ಲಿಕ್ ನಮಗೂ ಶಕ್ತಿ ಇದೆ ನಮಗೂ ಮಾಡುವಂಥ ದಾರಿಗಳು ನೂರಾರು ಅಂತ